ಭೀಮಾ ನದಿಯ ಪ್ರವಾಹಕ್ಕೆ ರೈತರ ಬದುಕು ಮೂರ ಬಟ್ಟೆ ಆಗಿದೆ. ನೂರಾರು ಎಕರೆ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಯಾದಗಿರಿಯಲ್ಲಿ ಭೀಕರ ಪ್ರವಾಹಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಭೀಮಾ ನದಿಯ ನೀರಿನ ಮಟ್ಟ ಹೆಚ್ಚುತ್ತಾ ಇದೆ. ಹೀಗಾಗಿ ಸಾಕಷ್ಟು ಆತಂಕಕ್ಕೀಡಾಗಿದ್ದಾರೆ ಜಿಲ್ಲೆಯ ರೈತರು. ಸಾಲ ಶೂಲ ಮಾಡಿ ಬೆಳೆದಿರೋ ಭತ್ತ ಹಾಳಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ರೈತರಿಗೆ. ನೋಡಿ, ಭತ್ತದ ಬೆಳೆ ಸಂಪೂರ್ಣ ಕೆರೆ ಆಗ್ಬಿಟ್ಟಿದೆ. ಹೊಲಗಳು ಅಲ್ಲಿ ಹೊಲ ಇತ್ತು ಅನ್ನೋದ್ರ ಕುರುಹು ಇಲ್ಲ, ಅಷ್ಟರ ಮಟ್ಟಿಗೆ ಭೀಮೆಯ ಪ್ರವಾಹ ಆವರಿಸಿದೆ. ಯಾದಗಿರಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರೈತರ ಬದುಕುಗಳು ಈ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದೆ. ಜನಪ್ರತಿನಿಧಿಗಳು, ಸರ್ಕಾರ ಇನ್ನಾದ್ರೂ ಈ ಬಗ್ಗೆ ಗಮನ ಕೊಡ್ತಾರಾ?
ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಹಾಮಳೆ ಜೊತೆಗೆ Maharashtra ದಲ್ಲಿ ಸುರಿತಾ ಇರುವಂತಹ ಮಹಾಮಳೆಗೆ ಯಾದಗಿರಿ ಜಿಲ್ಲೆಯಾದ್ಯಂತ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತಹ ಸದ್ಯ ನೀವು ನೋಡ್ತಾ ಇರಬಹುದು. ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿರ್ತಾ ಇದೆ. ನಾನು ಕೂಡ ಇರುವಂತದ್ದು ಆ ಭೀಮಾ ನದಿ ತಟದಲ್ಲಿರ್ತಕ್ಕಂತಹ ಏನು ಸಂಪೂರ್ಣವಾಗಿ ಆ ಏನು ಸುತ್ತಮುತ್ತಲಿನ ಜಮೀನುಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಭೀಮಾ ನದಿಯಿಂದ ಸುತ್ತಲೂ ಇರ್ತಕ್ಕಂಥ ಎಡ ಮತ್ತು ಬಲಭಾಗದ ಜಮೀನುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಭತ್ತದ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಹೀಗಾಗಿ ನೂರಾರು ಎಕರೆ ಪ್ರದೇಶದ ಭತ್ತ ಎಲ್ಲ ಜಲಾವೃತ ಆಗಿರೋದ್ರಿಂದ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಏನೋ ಭತ್ತ ಈಗಾಗಲೇ ತೆನೆಗಟ್ಟುವಂತ ಹಂತವನ್ನ ಕೂಡ ತಲುಪಿದೆ. ನಾನು ಕೂಡ ನಿಮ್ಗೊಂದಿಷ್ಟು ಆ ದೃಶ್ಯಾವಳಿಗಳನ್ನು ಕೂಡ ಈಗ ತೋರಿಸುವಂತ ಕೆಲಸವನ್ನು ಕೂಡ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಂದ್ರೆ ನೋಡಿ, ಈ ರೀತಿ ಆ ಭತ್ತಗಳು ಕೂಡ ಈಗಾಗಲೇ ತೆನೆಯನ್ನ ಕಟ್ತಾ ಇದ್ದಾವೆ. ಆದ್ರೆ ಭತ್ತಗಳು ತೆನೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಆ ಕಾಳು ಕೂಡ ಕಟ್ತಾ ಇದ್ದಾವೆ. ಆದ್ರೆ ಈ ಕಾಳು ಕಟ್ಟುವಂತ ಹಂತದಲ್ಲೇ ಕೂಡ ರೈತರ ಜಮೀನುಗಳಿಗೆ ಈ ರೀತಿಯಾಗಿ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ರೈತರು ಕೂಡ ಸಂಕಷ್ಟವನ್ನ ಸ್ಥಿತಿಯನ್ನು ಅನುಭವಿಸುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇದು ಒಂದೇ ಅಂತಲ್ಲ, ಇಲ್ಲಿ ಸಾಕಷ್ಟು ಬೆಳೆಗಳಿದಾವೆ. ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಅಪಾರ ಪ್ರಮಾಣದ ಭತ್ತದ ಗದ್ದೆಗಳು ಕೂಡ ಈ ರೀತಿ ಜಲಾವೃತ ಆಗಿದಾವೆ. ಎಲ್ಲವೂ ಕೂಡ ಜಲಾವೃತ ಆಗಿರೋದ್ರಿಂದ ರೈತರು ಮತ್ತೊಮ್ಮೆ ಏನು ಸಾಲದ ಶೂಲಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಭೀಮಾ ನದಿಯ ಪ್ರವಾಹ ಯಾವ ರೀತಿ ಇಲ್ಲಿ ಉದ್ಭವವಾಗಿದೆ ಅಂತಂದ್ರೆ ಸುಮಾರು ಆ ಜಿಲ್ಲೆಯ ಏನು ಭೀಮಾ ನದಿಯ ವ್ಯಾಪ್ತಿ ಎಷ್ಟಿದೆಯೋ ಆ ವ್ಯಾಪ್ತಿಯನ್ನ ಮೀರಿಕೊಂಡು ಭೀಮಾ ನದಿ ಬೋರ್ಗರಿತಾ ಇದ್ದಾಳೆ. ಹೀಗಾಗಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದವರು. ಹೇಳ್ಬೇಕಂತಂದ್ರೆ ಭೀಮಾ ನದಿಯ ಬೋರ್ಗರಿತ ಹೆಚ್ಚಾಗಿರೋದ್ರಿಂದ ಆ ರೈತರು ಕೂಡ ಮತ್ತೊಂದು ಕಡೆ ಆತಂಕಕ್ಕೆ ತುತ್ತಾಗಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಬೆಳೆ ಹಾನಿಯಾಗಿದ್ದಾವೆ. ಈಗ ಮತ್ತೊಂದಿಷ್ಟು ಬೆಳೆ ಬಂದಿರೋದ್ರಿಂದ ಅಳಿದುಳಿದ ಬೆಳೆಯು ಕೂಡ ಹಾಳಾಗಿ ರೈತರು ಮತ್ತೊಮ್ಮೆ ಕಂಗಾಲಾಗುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ನಾಗರಾಜ್ ಮುಗ್ದುಮ್, republic kannada.
ಭೀಮಾ ನದಿಯ ಪ್ರವಾಹಕ್ಕೆ ರೈತರ ಬದುಕು ಮೂರ ಬಟ್ಟೆ ಆಗಿದೆ. ನೂರಾರು ಎಕರೆ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಯಾದಗಿರಿಯಲ್ಲಿ ಭೀಕರ ಪ್ರವಾಹಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಭೀಮಾ ನದಿಯ ನೀರಿನ ಮಟ್ಟ ಹೆಚ್ಚುತ್ತಾ ಇದೆ. ಹೀಗಾಗಿ ಸಾಕಷ್ಟು ಆತಂಕಕ್ಕೀಡಾಗಿದ್ದಾರೆ ಜಿಲ್ಲೆಯ ರೈತರು. ಸಾಲ ಶೂಲ ಮಾಡಿ ಬೆಳೆದಿರೋ ಭತ್ತ ಹಾಳಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ರೈತರಿಗೆ. ನೋಡಿ, ಭತ್ತದ ಬೆಳೆ ಸಂಪೂರ್ಣ ಕೆರೆ ಆಗ್ಬಿಟ್ಟಿದೆ. ಹೊಲಗಳು ಅಲ್ಲಿ ಹೊಲ ಇತ್ತು ಅನ್ನೋದ್ರ ಕುರುಹು ಇಲ್ಲ, ಅಷ್ಟರ ಮಟ್ಟಿಗೆ ಭೀಮೆಯ ಪ್ರವಾಹ ಆವರಿಸಿದೆ. ಯಾದಗಿರಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರೈತರ ಬದುಕುಗಳು ಈ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದೆ.
ಜನಪ್ರತಿನಿಧಿಗಳು, ಸರ್ಕಾರ ಇನ್ನಾದ್ರೂ ಈ ಬಗ್ಗೆ ಗಮನ ಕೊಡ್ತಾರಾ?
ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಹಾಮಳೆ ಜೊತೆಗೆ Maharashtra ದಲ್ಲಿ ಸುರಿತಾ ಇರುವಂತಹ ಮಹಾಮಳೆಗೆ ಯಾದಗಿರಿ ಜಿಲ್ಲೆಯಾದ್ಯಂತ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತಹ ಸದ್ಯ ನೀವು ನೋಡ್ತಾ ಇರಬಹುದು. ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿರ್ತಾ ಇದೆ. ನಾನು ಕೂಡ ಇರುವಂತದ್ದು ಭೀಮಾ ನದಿ ತಟದಲ್ಲಿ ಇರ್ತಕ್ಕಂತಹ ಏನು ಸಂಪೂರ್ಣವಾಗಿ ಏನು ಸುತ್ತಮುತ್ತಲಿನ ಜಮೀನುಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಭೀಮಾ ನದಿಯಿಂದ ಸುತ್ತಲೂ ಇರ್ತಕ್ಕಂಥ ಎಡ ಮತ್ತು ಬಲಭಾಗದ ಜಮೀನುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಭತ್ತದ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಹೀಗಾಗಿ ನೂರಾರು ಎಕರೆ ಪ್ರದೇಶದ ಭತ್ತ ಎಲ್ಲ ಜಲಾವೃತ ಆಗಿರೋದ್ರಿಂದ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಏನೋ ಭತ್ತ ಈಗಾಗಲೇ ತೆನೆಗಟ್ಟುವಂತ ಹಂತವನ್ನ ಕೂಡ ತಲುಪಿದೆ. ನಾನು ಕೂಡ ನಿಮ್ಗೊಂದಿಷ್ಟು ಆ ದೃಶ್ಯಾವಳಿಗಳನ್ನು ಕೂಡ ಈಗ ತೋರಿಸುವಂತ ಕೆಲಸವನ್ನು ಕೂಡ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಂದ್ರೆ ನೋಡಿ, ಈ ರೀತಿ ಆ ಭತ್ತಗಳು ಕೂಡ ಈಗಾಗಲೇ ತೆನೆಯನ್ನ ಕಟ್ತಾ ಇದ್ದಾವೆ. ಆದ್ರೆ ಭತ್ತಗಳು ತೆನೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಆ ಕಾಳು ಕೂಡ ಕಟ್ತಾ ಇದ್ದಾವೆ. ಆದ್ರೆ ಈ ಕಾಳು ಕಟ್ಟುವಂತ ಹಂತದಲ್ಲೇ ಕೂಡ ರೈತರ ಜಮೀನುಗಳಿಗೆ ಈ ರೀತಿಯಾಗಿ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ರೈತರು ಕೂಡ ಸಂಕಷ್ಟವನ್ನ ಸ್ಥಿತಿಯನ್ನು ಅನುಭವಿಸುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇದು ಒಂದೇ ಅಂತಲ್ಲ, ಇಲ್ಲಿ ಸಾಕಷ್ಟು ಬೆಳೆಗಳಿದಾವೆ. ಎಲ್ಲವನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಅಪಾರ ಪ್ರಮಾಣದ ಭತ್ತದ ಗದ್ದೆಗಳು ಕೂಡ ಈ ರೀತಿ ಜಲಾವೃತ ಆಗಿದಾವೆ. ಎಲ್ಲವೂ ಕೂಡ ಜಲಾವೃತ ಆಗಿರೋದ್ರಿಂದ ರೈತರು ಮತ್ತೊಮ್ಮೆ ಏನು ಸಾಲದ ಶೂಲಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಭೀಮಾ ನದಿಯ ಪ್ರವಾಹ ಯಾವ ರೀತಿ ಇಲ್ಲಿ ಉದ್ಭವವಾಗಿದೆ ಅಂತಂದ್ರೆ ಸುಮಾರು ಆ ಜಿಲ್ಲೆಯ ಏನು ಭೀಮಾ ನದಿಯ ವ್ಯಾಪ್ತಿ ಎಷ್ಟಿದೆಯೋ ಆ ವ್ಯಾಪ್ತಿಯನ್ನ ಮೀರಿಕೊಂಡು ಭೀಮಾ ನದಿ ಬೋರ್ಗರಿತಾ ಇದ್ದಾಳೆ. ಹೀಗಾಗಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದ್ರು. ಹೇಳ್ಬೇಕಂತಂದ್ರೆ ಭೀಮಾ ನದಿಯ ಬೋರ್ಗರಿತ ಹೆಚ್ಚಾಗಿರೋದ್ರಿಂದ ಆ ರೈತರು ಕೂಡ ಮತ್ತೊಂದು ಕಡೆ ಆತಂಕಕ್ಕೆ ತುತ್ತಾಗಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಬೆಳೆ ಹಾನಿಯಾಗಿದ್ದಾವೆ. ಈಗ ಮತ್ತೊಂದಿಷ್ಟು ಬೆಳೆ ಬಂದಿರೋದ್ರಿಂದ ಅಳಿದುಳಿದ ಬೆಳೆಯೂ ಕೂಡ ಹಾಳಾಗಿ ರೈತರು ಮತ್ತೊಮ್ಮೆ ಕಂಗಾಲಾಗುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ನಾಗರಾಜ್ ಮುಗ್ದುಮ್, republic kannada.
ಭೀಮಾ ನದಿಯ ಪ್ರವಾಹಕ್ಕೆ ರೈತರ ಬದುಕು ಮೂರ ಬಟ್ಟೆ ಆಗಿದೆ. ನೂರಾರು ಎಕರೆ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಯಾದಗಿರಿಯಲ್ಲಿ ಭೀಕರ ಪ್ರವಾಹಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಭೀಮಾ ನದಿಯ ನೀರಿನ ಮಟ್ಟ ಹೆಚ್ಚುತ್ತಾ ಇದೆ. ಹೀಗಾಗಿ ಸಾಕಷ್ಟು ಆತಂಕಕ್ಕೀಡಾಗಿದ್ದಾರೆ ಜಿಲ್ಲೆಯ ರೈತರು. ಸಾಲ ಶೂಲ ಮಾಡಿ ಬೆಳೆದಿರೋ ಭತ್ತ ಹಾಳಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ರೈತರಿಗೆ. ನೋಡಿ, ಭತ್ತದ ಬೆಳೆ ಸಂಪೂರ್ಣ ಕೆರೆ ಆಗ್ಬಿಟ್ಟಿದೆ. ಹೊಲಗಳು, ಅಲ್ಲಿ ಹೊಲ ಇತ್ತು ಅನ್ನೋದ್ರ ಕುರುಹು ಇಲ್ಲ, ಅಷ್ಟರ ಮಟ್ಟಿಗೆ ಭೀಮೆಯ ಪ್ರವಾಹ ಆವರಿಸಿದೆ. ಯಾದಗಿರಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರೈತರ ಬದುಕುಗಳು ಈ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದೆ. ಜನಪ್ರತಿನಿಧಿಗಳು, ಸರ್ಕಾರ ಇನ್ನಾದ್ರೂ ಈ ಬಗ್ಗೆ ಗಮನ ಕೊಡ್ತಾರಾ?
ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಹಾಮಳೆ ಜೊತೆಗೆ Maharashtra ದಲ್ಲಿ ಸುರಿತಾ ಇರುವಂತಹ ಮಹಾಮಳೆಗೆ ಯಾದಗಿರಿ ಜಿಲ್ಲೆಯಾದ್ಯಂತ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತಹ ಸದ್ಯ ನೀವು ನೋಡ್ತಾ ಇರಬಹುದು. ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿರ್ತಾ ಇದೆ. ನಾನು ಕೂಡ ಇರುವಂತದ್ದು ಆ ಭೀಮಾ ನದಿ ತಟದಲ್ಲಿರ್ತಕ್ಕಂಥ ಏನು ಸಂಪೂರ್ಣವಾಗಿ ಏನು ಸುತ್ತಮುತ್ತಲಿನ ಜಮೀನುಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಭೀಮಾ ನದಿಯಿಂದ ಸುತ್ತಲೂ ಇರ್ತಕ್ಕಂಥ ಎಡ ಮತ್ತು ಬಲಭಾಗದ ಜಮೀನುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಭತ್ತದ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಹೀಗಾಗಿ ನೂರಾರು ಎಕರೆ ಪ್ರದೇಶದ ಭತ್ತ ಎಲ್ಲ ಜಲಾವೃತ ಆಗಿರೋದ್ರಿಂದ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಏನೋ ಭತ್ತ ಈಗಾಗಲೇ ತೆನೆಗಟ್ಟುವಂತ ಹಂತವನ್ನ ಕೂಡ ತಲುಪಿದೆ. ನಾನು ಕೂಡ ನಿಮ್ಗೊಂದಿಷ್ಟು ಆ ದೃಶ್ಯಾವಳಿಗಳನ್ನು ಕೂಡ ಈಗ ತೋರಿಸುವಂತ ಕೆಲಸವನ್ನು ಕೂಡ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಂದ್ರೆ ನೋಡಿ, ಈ ರೀತಿ ಆ ಭತ್ತಗಳು ಕೂಡ ಈಗಾಗಲೇ ತೆನೆಯನ್ನ ಕಟ್ತಾ ಇದ್ದಾವೆ. ಆದ್ರೆ ಭತ್ತಗಳು ತೆನೆ ಅಂತ ಕಟ್ಟುವಂತ ಸಂದರ್ಭದಲ್ಲಿ ಆ ಕಾಳು ಕೂಡ ಕಟ್ತಾ ಇದ್ದಾವೆ. ಆದ್ರೆ ಈ ಕಾಳು ಕಟ್ಟುವಂತ ಹಂತದಲ್ಲೇ ಕೂಡ ರೈತರ ಜಮೀನುಗಳಿಗೆ ಈ ರೀತಿಯಾಗಿ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ರೈತರು ಕೂಡ ಸಂಕಷ್ಟವನ್ನ ಸ್ಥಿತಿಯನ್ನು ಅನುಭವಿಸುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇದು ಒಂದೇ ಅಂತಲ್ಲ, ಇಲ್ಲಿ ಸಾಕಷ್ಟು ಬೆಳೆಗಳಿದಾವೆ. ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಅಪಾರ ಪ್ರಮಾಣದ ಭತ್ತದ ಗದ್ದೆಗಳು ಕೂಡ ಈ ರೀತಿ ಜಲಾವೃತ ಆಗಿದಾವೆ. ಎಲ್ಲವೂ ಕೂಡ ಜಲಾವೃತ ಆಗಿರೋದ್ರಿಂದ ರೈತರು ಮತ್ತೊಮ್ಮೆ ಏನು ಸಾಲದ ಶೂಲಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಭೀಮಾ ನದಿಯ ಪ್ರವಾಹ ಯಾವ ರೀತಿ ಇಲ್ಲಿ ಉದ್ಭವವಾಗಿದೆ ಅಂತಂದ್ರೆ ಸುಮಾರು ಆ ಜಿಲ್ಲೆಯ ಏನು ಭೀಮಾ ನದಿಯ ವ್ಯಾಪ್ತಿ ಎಷ್ಟಿದೆಯೋ ಆ ವ್ಯಾಪ್ತಿಯನ್ನ ಮೀರಿಕೊಂಡು ಭೀಮಾ ನದಿ ಬೋರ್ಗರಿತಾ ಇದ್ದಾಳೆ. ಹೀಗಾಗಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದವರು. ಹೇಳ್ಬೇಕಂತಂದ್ರೆ ಭೀಮಾ ನದಿಯ ಬೋರ್ಗರಿತ ಹೆಚ್ಚಾಗಿರೋದ್ರಿಂದ ಆ ರೈತರು ಕೂಡ ಮತ್ತೊಂದು ಕಡೆ ಆತಂಕಕ್ಕೆ ತುತ್ತಾಗಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಬೆಳೆ ಹಾನಿಯಾಗಿದ್ದಾವೆ. ಈಗ ಮತ್ತೊಂದಿಷ್ಟು ಬೆಳೆ ಬಂದಿರೋದ್ರಿಂದ ಅಳಿದುಳಿದ ಬೆಳೆಯು ಕೂಡ ಹಾಳಾಗಿ ರೈತರು ಮತ್ತೊಮ್ಮೆ ಕಂಗಾಲಾಗುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ನಾಗರಾಜ್ ಮುಗ್ದುಮ್, republic kannada.
ಭೀಮಾ ನದಿಯ ಪ್ರವಾಹಕ್ಕೆ ರೈತರ ಬದುಕು ಮೂರ ಬಟ್ಟೆ ಆಗಿದೆ. ನೂರಾರು ಎಕರೆ ಭತ್ತದ ಗದ್ದೆ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಯಾದಗಿರಿಯಲ್ಲಿ ಭೀಕರ ಪ್ರವಾಹಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಭೀಮಾ ನದಿಯ ನೀರಿನ ಮಟ್ಟ ಹೆಚ್ಚುತ್ತಾ ಇದೆ. ಹೀಗಾಗಿ ಸಾಕಷ್ಟು ಆತಂಕಕ್ಕೀಡಾಗಿದ್ದಾರೆ ಜಿಲ್ಲೆಯ ರೈತರು. ಸಾಲ ಶೂಲ ಮಾಡಿ ಬೆಳೆದಿರೋ ಭತ್ತ ಹಾಳಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ರೈತರಿಗೆ. ನೋಡಿ, ಭತ್ತದ ಬೆಳೆ ಸಂಪೂರ್ಣ ಕೆರೆ ಆಗ್ಬಿಟ್ಟಿದೆ. ಹೊಲಗಳು, ಅಲ್ಲಿ ಹೊಲ ಇತ್ತು ಅನ್ನೋದ್ರ ಕುರುಹು ಇಲ್ಲ. ಅಷ್ಟರ ಮಟ್ಟಿಗೆ ಭೀಮೆಯ ಪ್ರವಾಹ ಆವರಿಸಿದೆ. ಯಾದಗಿರಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರೈತರ ಬದುಕುಗಳು ಈ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದೆ. ಜನಪ್ರತಿನಿಧಿಗಳು, ಸರ್ಕಾರ ಇನ್ನಾದ್ರೂ ಈ ಬಗ್ಗೆ ಗಮನ ಕೊಡ್ತಾರಾ?
ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಹಾಮಳೆ ಜೊತೆಗೆ Maharashtra ದಲ್ಲಿ ಸುರಿತಾ ಇರುವಂತಹ ಮಹಾಮಳೆಗೆ ಯಾದಗಿರಿ ಜಿಲ್ಲೆಯಾದ್ಯಂತ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತಹ ಸದ್ಯ ನೀವು ನೋಡ್ತಾ ಇರಬಹುದು. ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿರ್ತಾ ಇದೆ. ನಾನು ಕೂಡ ಇರುವಂತದ್ದು ಆ ಭೀಮಾ ನದಿ ತಟದಲ್ಲಿರ್ತಕ್ಕಂಥ ಏನು ಸಂಪೂರ್ಣವಾಗಿ ಏನು ಸುತ್ತಮುತ್ತಲಿನ ಜಮೀನುಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಭೀಮಾ ನದಿಯಿಂದ ಸುತ್ತಲೂ ಇರ್ತಕ್ಕಂಥ ಎಡ ಮತ್ತು ಬಲಭಾಗದ ಜಮೀನುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಭತ್ತದ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ಹೀಗಾಗಿ ನೂರಾರು ಎಕರೆ ಪ್ರದೇಶದ ಭತ್ತ ಎಲ್ಲ ಜಲಾವೃತ ಆಗಿರೋದ್ರಿಂದ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಏನೋ ಭತ್ತ ಈಗಾಗಲೇ ತೆನೆಗಟ್ಟುವಂತ ಹಂತವನ್ನ ಕೂಡ ತಲುಪಿದೆ. ನಾನು ಕೂಡ ನಿಮ್ಗೊಂದಿಷ್ಟು ಆ ದೃಶ್ಯಾವಳಿಗಳನ್ನು ಕೂಡ ಈಗ ತೋರಿಸುವಂತ ಕೆಲಸವನ್ನು ಕೂಡ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಂದ್ರೆ ನೋಡಿ, ಈ ರೀತಿ ಆ ಭತ್ತಗಳು ಕೂಡ ಈಗಾಗಲೇ ತೆನೆಯನ್ನ ಕಟ್ತಾ ಇದ್ದಾವೆ. ಆದ್ರೆ ಭತ್ತಗಳು ತೆನೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಆ ಕಾಳು ಕೂಡ ಕಟ್ತಾ ಇದ್ದಾವೆ. ಆದ್ರೆ ಈ ಕಾಳು ಕಟ್ಟುವಂತ ಹಂತದಲ್ಲೇ ಕೂಡ ರೈತರ ಜಮೀನುಗಳಿಗೆ ಈ ರೀತಿಯಾಗಿ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ರೈತರು ಕೂಡ ಸಂಕಷ್ಟವನ್ನ ಸ್ಥಿತಿಯನ್ನು ಅನುಭವಿಸುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇದು ಒಂದೇ ಅಂತಲ್ಲ, ಇಲ್ಲಿ ಸಾಕಷ್ಟು ಬೆಳೆಗಳಿದಾವೆ. ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಅಪಾರ ಪ್ರಮಾಣದ ಭತ್ತದ ಗದ್ದೆಗಳು ಕೂಡ ಈ ರೀತಿ ಜಲಾವೃತ ಆಗಿದಾವೆ. ಎಲ್ಲವೂ ಕೂಡ ಜಲಾವೃತ ಆಗಿರೋದ್ರಿಂದ ರೈತರು ಮತ್ತೊಮ್ಮೆ ಏನು ಸಾಲದ ಶೂಲಕ್ಕೆ ಸಿಲುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಯಾಕಂತಂದ್ರೆ ಭೀಮಾ ನದಿಯ ಪ್ರವಾಹ ಯಾವ ರೀತಿ ಇಲ್ಲಿ ಉದ್ಭವವಾಗಿದೆ ಅಂತಂದ್ರೆ ಸುಮಾರು ಆ ಜಿಲ್ಲೆಯ ಏನು ಭೀಮಾ ನದಿಯ ವ್ಯಾಪ್ತಿ ಎಷ್ಟಿದೆಯೋ ಆ ವ್ಯಾಪ್ತಿಯನ್ನ ಮೀರಿಕೊಂಡು ಭೀಮಾ ನದಿ ಬೋರ್ಗರಿತಾ ಇದ್ದಾಳೆ. ಹೀಗಾಗಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದ್ರು. ಹೇಳ್ಬೇಕಂತಂದ್ರೆ ಭೀಮಾ ನದಿಯ ಬೋರ್ಗರಿತ ಹೆಚ್ಚಾಗಿರೋದ್ರಿಂದ ಆ ರೈತರು ಕೂಡ ಮತ್ತೊಂದು ಕಡೆ ಆತಂಕಕ್ಕೆ ತುತ್ತಾಗಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಬೆಳೆ ಹಾನಿಯಾಗಿದ್ದಾವೆ. ಈಗ ಮತ್ತೊಂದಿಷ್ಟು ಬೆಳೆ ಬಂದಿರೋದ್ರಿಂದ ಅಳಿದುಳಿದ ಬೆಳೆಯು ಕೂಡ ಹಾಳಾಗಿ ರೈತರು ಮತ್ತೊಮ್ಮೆ ಕಂಗಾಲಾಗುವಂತ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ನಾಗರಾಜ್ ಮುಗ್ದುಮ್, republic kannada.